Hi friends, welcome back to my channel.
Welcome to my party, we're just getting started. A life is a dream.
ಇವತ್ತು ನಾವು ಕಡೂರ್ಲಿರೋ ಕೊನೆಯ ದಿನ. ಅದಕ್ಕೆ ಇವತ್ತು ಎಲ್ಲ ದೇವಸ್ಥಾನಗಳಿಗೆಲ್ಲ ಒಂದು ರೌಂಡ್ ಹಾಕೋ ಬರೋಣ ಅಂತ ಎಲ್ಲ ಡಿಸ್ಕಸ್ ಮಾಡ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಈಗೇನು ರೆಡಿ ಆಗಬೇಕು ಹೊರಡೋಕ್ಕೆ. ಅದೇ ಫ್ರೆಂಡ್ಸ್, ನಮ್ಮ ಕಾರ್ ರೆಡಿಯಾಗಿ ನಿಂತಿದೆ, ನೀಟಾಗಿ ಒರೆಸಿ ಇಟ್ಟಿದ್ದೀನಿ. ಇನ್ನೇನು ದೇವಸ್ಥಾನಕ್ಕೆ ಹೊರಡಬೇಕು. ಎಲ್ಲ ಅಪ್ಪಾಜಿ ಅಮ್ಮ ಭಾವ ಎಲ್ಲ ರೆಡಿ ಆಗ್ತಿದ್ದಾರೆ. ಬನ್ನಿ ನೀವು ದೇವಸ್ಥಾನಕ್ಕೆ ಹೋಗೋಣ. ನಮ್ಮ ಗುಂಡ ಯಾಕೆ ದೇವಸ್ಥಾನಕ್ಕೆ ಹೋಗೋಕೆ ರೆಡಿನೇ ಆಗಿಲ್ಲ.
ಎಲ್ರು ಬಂದ್ರ ಯಜಮಾನ್ರೆ?
ಇಲ್ಲ ಇಲ್ಲ, ಕನಕ.
ಫಸ್ಟ್ ನಾವು ಹೋಗಿದ್ದು ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿದ್ದು. ಇದೇ ನೋಡಿ ಫ್ರೆಂಡ್ಸ್, ರಾಘವೇಂದ್ರ ಸ್ವಾಮಿ ಮಠ ಕಡೂರಲ್ಲಿರೋದು. ಇಲ್ಲಿಗೆ ಫಸ್ಟ್ ವಿಸಿಟ್ ಮಾಡಿದ್ದು ನಾವು. ಬಟ್ ಬೇಜಾರಾಗೋ ವಿಷಯ ಏನಂತಂದರೆ, ಇದು ಸಾಯಂಕಾಲ ಓಪನ್ ಆಗುತ್ತಂತೆ 5 ಗಂಟೆ ಮೇಲೆ. ನಾವು ಬೇಗ ಬಂದುಬಿಟ್ಟಿದ್ವಿ, ಹಾಗಾಗಿ ಕ್ಲೋಸ್ ಆಗಿತ್ತು.
ನೋಡಿಲ್ಲ.
ಒಂದ್ ನಿಮಿಷ.
ನೋಡಿದ್ವಿ ಎಲ್ಲಿ ಹೋಗ್ಬೋದು, ಪ್ಲೇಸ್ ಇದೆಯಾ ಅಂತ, ಎಲ್ಲೂ ಸಿಗಲಿಲ್ಲ. ಆಮೇಲೆ ಗೇಟ್ ಹೊರಗಡೆಯಿಂದ ನಿಂತ್ಕೊಂಡೆ ದೇವ್ರ ದರ್ಶನ ಮಾಡ್ಕೊಂಡ್ವಿ.
ತಿವ ತಿವ ತಿವ. ಅರೆ ತಿವ ತಾಪತಿವ.
ನಮ್ಮ ಫ್ಯಾಮಿಲಿ ಎಲ್ಲ ಸ್ವಲ್ಪ ಜಾಸ್ತಿ ದೇವ್ರ ಭಕ್ತರು, ಎಲ್ಲ ದೇವ್ರಿಗೆ ಅಲ್ಲೇ ಹೊರಗಿಂದಲೇ ಎಲ್ಲ ಅಡ್ಡ ಬಿದ್ದು ನಮಸ್ಕಾರ ಮಾಡ್ಕೊಂಡ್ರು. ಇಷ್ಟು ದೂರ ಬಂದಿದ್ದೀವಿ, ಹಂಗೆ ಹೋಗೋದೇನಕ್ಕೆ ಅಂತೇಳಿ ದೇವರಂತೂ ಕಾಣಲಿಲ್ಲ. ದೂರದಿಂದನೇ ಸ್ವಲ್ಪ ಸ್ವಲ್ಪ ಕಾಣ್ತು, ಆದರೂ ಖುಷಿ ಆಯಿತು ದೇವ್ರು ನೋಡಿದ್ದು. ಹಂಗೆ ನಮಸ್ಕಾರ ಮಾಡ್ಕೊಂಡ್ವಿ. ಇದೇ ನೋಡಿ ಫ್ರೆಂಡ್ಸ್ ಕಲ್ಯಾಣಿ, ಈ ದೇವಸ್ಥಾನದ ಕಲ್ಯಾಣಿ. ನೀರಿಲ್ಲ, ಬೇಸಿಗೆ ಎಲ್ಲ ಮೋಸ್ಟ್ಲಿ ನೀರು ಬತ್ತೋಗಿರ್ಬೋದು, ಆದರೂ ಮೇಂಟೈನ್ ಮಾಡ್ಬೋದಿತ್ತು, ಇನ್ನೂ ಚೆನ್ನಾಗಿ ಅನ್ನಿಸ್ತು. ಇನ್ನೂ ನಮ್ಮ ಗುಂಡ ಎಲ್ಲ ಕಿಟಕಿಯೆಲ್ಲ ಇಣುಕ್ ನೋಡ್ತಾ ಇದ್ದ, ಮತ್ತಿನ್ನೇನೋ ಕಾಣ್ಬೋದೇನೋ ಅಂತೇಳಿ. ಅವನಿಗೆ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ನೋ ಸಿಕ್ಕಾಪಟ್ಟೆ ಖುಷಿ, ಹಾಗಾಗಿ ಏನೇನೋ ತರಲೆ ಮಾಡ್ತಾನೆ ಇರ್ತಾನೆ. ನಾನು ಒಂದ್ಸಲ ಇಣುಕ್ ನೋಡಿದ್ರೆ ಅಲ್ಲಿ ಏನೋ ಇರ್ಬೋದೇನೋ ಅಂತ, ಬಟ್ ಅದು ಖಾಲಿ ಕೋಣೆ ಆಗಿತ್ತು. ನನಗೂ ಎಕ್ಸಾಕ್ಟಾಗಿ ಗೊತ್ತಾಗಿಲ್ಲ ಅದೇನಿದೆ ಅಂತ ಅಲ್ಲಿ. ಆಮೇಲೆ ಎಲ್ಲರೂ ಇನ್ನೇನು ಹೊರಗಡೆಯಿಂದನೇ ದರ್ಶನ ಆಯಿತು ದೇವ್ರದ್ದು ಅಂತ ಅಷ್ಟೋ ಇಷ್ಟೋ ಸಮಾಧಾನ ಮಾಡ್ಕೊಂಡು ಖುಷಿಯಿಂದನೇ ಹೊರಟ್ವಿ ಮನೆ ಕಡೆ. ದೇವಸ್ಥಾನದ ಅಂಗಳದಲ್ಲಿ ಒಬ್ರು ಅಜ್ಜಿ ಮಲ್ಕೊಂಡಿದ್ರು, ಏನೋ ಪಾಪ ಹುಷಾರಿಲ್ಲ ಅನಿಸುತ್ತೆ. ಅವರಿಗೆ ಹೋಗಿ ದುಡ್ಡು ಕೊಟ್ಟು ಬರೋ ಮಗನೇ ಅಂತೇಳಿ ಗುಂಡನ್ಗೆ ದುಡ್ಡು ಕೊಟ್ಟರು ಬಾವ. ಈ ಮಠದ ಪಕ್ಕದಲ್ಲೇ ಎರಡು ದೇವಸ್ಥಾನಗಳಿದೆ, ಚೆನ್ನಾಗಿದ್ದಾವೆ ಅಂತ ಗೊತ್ತಾಯಿತು. ಅಲ್ಲಿಗೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ವಿ. ಫಸ್ಟು ನಾವು ಹೋಗಿದ್ದು ಚೆನ್ನಕೇಶ್ವರ ಸ್ವಾಮಿ ದೇವಸ್ಥಾನ. ಇದಕ್ಕೆ ಆಮೇಲೆ ಹೋಗೋಣ, ಫಸ್ಟು ಅಲ್ಲಿ ಆಂಜನೇಯ ಸ್ವಾಮಿ ಇದೆ, ಅಲ್ಲಿ ಮುಗಿಸ್ಕೊಂಡು ಇಲ್ಲಿ ಬರೋಣ ಅಂತ ಹೊರಟ್ವಿ. ಆಂಜನೇಯ ಸ್ವಾಮಿ ದೇವಸ್ಥಾನ ಬಂದು ತುಂಬ ಚೆನ್ನಾಗಿದೆ. ಆ ಮೂರ್ತಿ ಬಂದು ತುಂಬ ಹೈಟ್ ಆಗಿತ್ತು. ನಮ್ಮ ಭಾವ ಬಂದು ಈ ಆಂಜನೇಯ ಸ್ವಾಮಿಯ ಪರಮ ಭಕ್ತರು, ಅವ್ರ ಕೈ ಮೇಲೆಲ್ಲ ಟ್ಯಾಟೋ ಹಾಕ್ಸ್ಕೊಂಡಿದ್ದಾರೆ. ಇಲ್ಲೂ ಕೂಡ ಲಾಕ್ ಆಗಿರೋದ್ರಿಂದ ಹೊರಗಡೆಯಿಂದಲೇ ನೋಡಿ ದರ್ಶನ ಮಾಡಿದ್ವಿ.
मजा नहीं आ रहा है।
ಇಲ್ಲೂ ಕೂಡ ಲಾಕ್ ಆಗಿರೋದ್ರಿಂದ ಹೊರಗಡೆಯಿಂದನೇ ನಿಂತ್ಕೊಂಡು ದರ್ಶನ ಮಾಡಿದ್ವಿ. ದೇವರು ತುಂಬ ಚೆನ್ನಾಗಿ ಕಾಣ್ತು. ಬಟ್ ಈ ಕ್ಯಾಮ್ರಾದಲ್ಲಿ ಅಷ್ಟು ಕ್ಲಿಯರಾಗಿ ಕಾಣ್ತಿಲ್ಲ. ನಮ್ಗೆ ಡೈರೆಕ್ಟಾಗಿ ನೋಡೋಕ್ಕೆ ಆಂಜನೇಯ ಸ್ವಾಮಿ ತುಂಬ ಚೆನ್ನಾಗಿ ದರ್ಶನ ಸಿಕ್ತು. ಅದನ್ನು ನೋಡ್ಕೊಂಡು ಹೊರಗಡೆ ಬಂದು ಕರ್ಪೂರ ಹಚ್ಚಿದ್ವಿ. ಇನ್ನೇನು ಎರಡು ದೇವಸ್ಥಾನದಲ್ಲೂ ಕೂಡ ದರ್ಶನ ಆಗಿಲ್ಲ ಅಂತೇಳಿ ಕರ್ಪೂರ ಹಚ್ಚಿ ಅಪ್ಪಾಜಿ, ಅಮ್ಮ, ನಾವು ಎಲ್ಲ ಕೈ ಮುಗಿದು ಅಡ್ಬಿದ್ವಿ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತೇಳಿ. ನಮ್ಮ ಗುಂಡನೂ ಕೂಡ ಅಜ್ಜಿ ಜೊತೆ ಸೇರಿಕೊಂಡು ದೇವರಿಗೆ ನಮಸ್ಕಾರ ಮಾಡ್ಕೊಂಡ. ಅದಾದಮೇಲೆ ಬಂದಿದ್ದೆ ಶ್ರೀ ಚೆನ್ನಕೇಶ್ವರ ಸ್ವಾಮಿ ದೇವಸ್ಥಾನ. ಅವೆರಡು ದೇವಸ್ಥಾನದ ಮಧ್ಯಭಾಗದಲ್ಲಿ ದೇವಸ್ಥಾನ ಇದೆ. ಈ ದೇವಸ್ಥಾನ ಬಂದು ತುಂಬ ಹಳೇದು ಅನಿಸುತ್ತೆ, ತುಂಬ ಅಚ್ಚುಕಟ್ಟಾಗಿದೆ. ಆ ಕಲ್ಲಿನ ಕಂಬಗಳಾಗಲಿ ಒಂಥರ ತುಂಬ ಕೂಲಾಗಿತ್ತು ವಾತಾವರಣ. ತುಂಬ ಹೊತ್ತು ಇಲ್ಲಿ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತೇಳಿ ಡಿಸೈಡ್ ಮಾಡ್ಕೊಂಡು ಒಳಗೆ ಹೋದ್ವಿ. ಆ್ಯಸ್ ಯೂಶುವಲ್ ನಮಗೆ ಗೊತ್ತಿತ್ತು ಇದು ಕೂಡ ಲಾಕ್ ಆಗಿರುತ್ತೆ ಅಂತ. ಯಾಕಂದರೆ ಈ ಸರೌಂಡಿಂಗ್ ದೇವಸ್ಥಾನ ಎಲ್ಲ ಈವ್ನಿಂಗ್ ಅಂತ ಓಪನ್ ಆಗೋದು. ಇಲ್ಲೂ ಮಾಮೂಲಿಯಂತೆ ಹೊರಗಡೆಯಿಂದನೇ ದರ್ಶನ ಮಾಡ್ಕೊಂಡ್ವಿ. ಇಲ್ಲೂ ಕೂಡ ದೇವ್ರು ಕಾಣಿಸ್ತಾ ಇತ್ತು. ಏನೋ ಒಂಥರ ಬೇಜಾರು ಒಂದು ಕಡೆ, ಆದರೂ ಸಮಾಧಾನ ದೇವಸ್ಥಾನಕ್ಕೆ ಬಂದ್ವಿ ಅಂತೇಳಿ. ಮೂರು ದೇವಸ್ಥಾನಕ್ಕೆ ಹೋದ್ರೂ ದರ್ಶನ ಸಿಗಲಿಲ್ಲ. ಹೊರಗಡೆಯಿಂದನೇ ಒಟ್ಟು ದರ್ಶನ ಮಾಡಿದ್ವಿ ಹೊರಗಡೆಯಿಂದನೇ. ಆಮೇಲೆ ಇಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ಪ್ರಿಮಿಸಸ್ಸಲ್ಲಿ ಬಂದು ಕೂತ್ಕೊಂಡ್ವಿ. ಅದು ಇದು ಡಿಸ್ಕಸ್ ಮಾಡಿಕೊಂಡು ಗುಂಡ ರಚನಾ ಅಲ್ಲೇ ಸ್ವಲ್ಪ ಹೊತ್ತು ಆಟ ಆಡಿದರು. ನಾವು ಎಲ್ಲ ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡ್ವಿ. ಒಂಥರ ಸಿಕ್ಕಾಪಟ್ಟೆ ವೆದರ್ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಪ್ಲೆಸೆಂಟ್ ಆಗಿತ್ತು. ಎಷ್ಟು ಬಿಸಿಲಿದ್ರು ಕೂಡ ತಣ್ಣಗಿತ್ತು ದೇವಸ್ಥಾನ. ದೇವಸ್ಥಾನ ಸ್ವಲ್ಪ ಕೂತ್ಕೊಂಡ್ರೆ ಏನೋ ಒಂದ್ಸಲ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಹಾಗಾಗಿ ಎಲ್ಲರೂ ಪ್ರತಿಯೊಬ್ಬರು ಕೂಡ ದೇವಸ್ಥಾನದಲ್ಲಿ ಕೂತ್ಕೊಂಡೇ ಹೋಗೋದು, ಯಾರೂ ಡೈರೆಕ್ಟಾಗಿ ಮನೆಗೆ ಹೋಗಲ್ಲ. ಮನೆಗೆ ಬಂದ್ವಿ. ಇಲ್ಲಿ ಮನೆಗೆ ಬಂದ ತಕ್ಷಣ ಅಕ್ಕ ತಮ್ಮ ಇಬ್ಬರು ಟಚ್ ಮಿ not ಗಿಡ, ಮುಟ್ಟಿದ್ರೆ ಮುನಿ ಗಿಡ ಹಿಡ್ಕೊಂಡು ಆಟ ಆಡ್ತಾ ಇದ್ದಾರೆ. ಇನ್ನೇನು ನಾವು ಹೊರಡೋ ಟೈಮ್ ಆಯಿತು. ಕಾರ್ ತೊಗೊಂಡು ಬಂದೆ. ನಮ್ಮ ಗುಂಡನ ಭಾವನು ಬರ್ತಿದ್ದಾರೆ ನಮ್ಗೆ ಕಳಿಸ್ಕೊಡೋಕ್ಕೆ. ಇದೇ ಅವ್ರ ಮನೆ ಕಟ್ತಾ ಇರೋ ಪ್ಲೇಸು. ಇಲ್ಲೇ ಬಂದು ಕಾರ್ ನಿಲ್ಲಿಸಿದ್ದೆ. ಎಲ್ಲ ಹೊರಗಡೆ ನಿಂತ್ಕೊಂಡು ಡಿಸ್ಕಸ್ ಮಾಡ್ತಿದ್ದಾರೆ. ಅಜ್ಜಿ ತಾತ ಗುಂಡನಿಗೆ ಮತ್ತು ಮಗಳು ಅಳಿಯ ರಚನೆಗೆ ಟಾಟಾ ಮಾಡ್ತಿದ್ದಾರೆ. ಅವ್ರಿಗೂ ಕೂಡ ಮನಸ್ಸಿಲ್ಲ ಮಕ್ಕಳು ಬಿಟ್ಟು ಹೋಗೋಕ್ಕೆ. ಬಟ್ ಏನು ಮಾಡೋದು, ಹೋಗಲೇಬೇಕಲ್ಲ, ಕೆಲಸ ನಿಮಿತ್ತ ಹೋಗಲೇಬೇಕು. ಗುಂಡ ಹೇಳ್ತಿದ್ದ, ತಾತ ನಾನು ಫ್ರೈಡೇ ಬರ್ತೀನಿ ಶುಕ್ರವಾರ, don't worry ಅಂತ ಅವ್ರ ತಾತಂಗೆ ಹೇಳ್ತಿದ್ದ. ಸರಿ ಆಯಿತು ಮೊಮ್ಮಗನೇ ಅಂತೇಳಿ ಹೊರಟ್ವಿ.